ಪೌರ ಕಾರ್ಮಿಕರಿಂದ ಕಾಯಕ ಏಜೆನ್ಸಿ ಹಣ ವಸೂಲಿ, ಜಿಲ್ಲಾಧಿಕಾರಿಗೆ ದೂರು. ಅಫ್ಜಲ್ಪುರ ದೇವಲ ಗಾಣಗಾಪುರದ ದತ್ತಾತ್ರೇಯ ದೇವಸ್ಥಾನದಲ್ಲಿ ದೇವಸ್ಥಾನ ಸ್ವಚ್ಛತೆ ಹಾಗೂ ಭದ್ರತೆ ಒದಗಿಸುವ ಪೌರಕಾರ್ಮಿಕರ ಸಂಬಳದಿಂದ ಆರು ಸಾವಿರ ರೂಪಾಯಿ ಕಮಿಷನ್ ನೀಡುವಂತೆ ಕಾಯಕ ಏಜೆನ್ಸಿ ಡಿಮ್ಯಾಂಡ್ ಇಡುತ್ತಿದೆ. ಹೀಗಾಗಿ ಕೂಡಲೇ ಕಾಯಕ ಏಜೆನ್ಸಿಯ ಗುತ್ತಿಗೆ ಲೈಸೆನ್ಸ್ ರದ್ದು ಮಾಡಬೇಕು ಎಂದು ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದ್ದಾರೆ. ಕಲಬುರಗಿಯಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಗ್ರಾಮದ ಮುಖಂಡರಾದ ನರಹರಿ ಪಟೇದ, ವಿಜಯ್ ವಡಗೇರಿ, ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ ತಾಲೂಕಿನ ದೇವಲ ಗಾಣಗಾಪುರ ದತ್ತಾತ್ರೇಯ ದೇವಸ್ಥಾನವು ದಕ್ಷಿಣ ಭಾರತದ ಕಾಶಿ ಎಂದು ಪ್ರಸಿದ್ಧಿ ಪಡೆದಿದೆ. ಇಂತಹ ಪವಿತ್ರ ದೇವಸ್ಥಾನದಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ನೌಕರರನ್ನು ನೇಮಿಸಿಕೊಳ್ಳುವ ಟೆಂಡರ್ ಅನ್ನು ಪಡೆದಿರುವ ಶ್ರೀಮಂತ ಎಸ್ ಪಾಟೀಲ್ ಎಂಬುವವರು ಕಾಯಕ ಏಜೆನ್ಸಿಯವರು ಹೊರಗುತ್ತಿಗೆ ಆಧಾರದ ಮೇಲೆ ಸುಮಾರು ಐವತ್ತು ಅರವತ್ತು ಸೆಕ್ಯೂರಿಟಿ ಗಾರ್ಡ್ ಮತ್ತು ಪೌರಕಾರ್ಮಿಕ ನೌಕರರನ್ನು ನೇಮಿಸಿಕೊಂಡು ಅವರಿಗೆ ತಿಂಗಳ ಸಂಬಳ ಆಧಾರದಲ್ಲಿ ಅವರು ಪ್ರತಿ ತಿಂಗಳು ಸಂಬಳ ಕೊಡುವ ಸಂದರ್ಭದಲ್ಲಿ ದೇವಸ್ಥಾನದ ಸೂಪರ್ವೈಸರ್ ಅವರಿಗೆ ಹೆದರಿಸಿ, ದಬ್ಬಾಳಿಕೆ ಮಾಡಿ, ಜೀವ ಬೆದರಿಕೆ ಹಾಕಿ ಎಲ್ಲ ಐವತ್ತು ಅರವತ್ತು ಹೊರಗುತ್ತಿಗೆ ನೌಕರರಿಂದ ಪ್ರತಿ ತಿಂಗಳು ಆರು ಸಾವಿರ ರೂಪಾಯಿ ಲಕ್ಷಾಂತರ ರೂಪಾಯಿಗಳ ಹಣವನ್ನು ಪ್ರತಿ ತಿಂಗಳು ಬಡ ಪರಿಶಿಷ್ಟ ಜಾತಿಯ ಸೆಕ್ಯೂರಿಟಿ ಗಾರ್ಡ್ ಮತ್ತು ಪೌರಕಾರ್ಮಿಕ ನೌಕರರಿಂದ ಪಡೆದುಕೊಳ್ಳುತ್ತಿದ್ದು, ಶ್ರಮವಹಿಸಿ ದುಡಿಯುವ ಸೆಕ್ಯೂರಿಟಿ ಗಾರ್ಡ್ ಮತ್ತು ಪೌರಕಾರ್ಮಿಕ ನೌಕರರಿಗೆ ಅನ್ಯಾಯ ಮಾಡಿದಂತಾಗುತ್ತಿದ್ದು, ಈ ಕುರಿತು ಅವರುಗಳು ಪ್ರಶ್ನಿಸಿದರೆ ನಮ್ಮನ್ನು ಕೆಲಸದಿಂದ ತೆಗೆದುಹಾಕುವುದಾಗಿ ಹೆದರಿಸುತ್ತಿದ್ದಾರೆ. ಇದರಿಂದ ಭಯಗೊಂಡ ಅಮಾಯಕ ಸಹಾಯಕ ಸೆಕ್ಯೂರಿಟಿ ಗಾರ್ಡ್ ಮತ್ತು ಪೌರಕಾರ್ಮಿಕರು ಆತನಿಗೆ ಪ್ರತಿ ತಿಂಗಳು ತಾವು ಕಷ್ಟಪಟ್ಟು ದುಡಿದ ಲಕ್ಷಾಂತರ ಹಣವನ್ನು ಏಜೆನ್ಸಿಯವರಿಗೆ ಕೊಡುತ್ತಿದ್ದಾರೆ. ಕಾಯಕ ಏಜೆನ್ಸಿಯವರು ಸೂಪರ್ವೈಸರ್ ಮುಖಾಂತರ ಹಣವನ್ನು ಸ್ವೀಕರಿಸುವ ವಿಡಿಯೋವೊಂದನ್ನು ಕೂಡ ಸಾಕ್ಷ್ಯವಾಗಿ ಸಿಕ್ಕಿದ್ದು, ಕೂಡಲೇ ಅವರ ವಿರುದ್ಧ ಮಾನ್ಯ ಜಿಲ್ಲಾಧಿಕಾರಿಗಳು ಶಿಸ್ತು ಕ್ರಮ ಕೈಗೊಳ್ಳಬೇಕು ಮತ್ತು ಕಾಯಕ ಏಜೆನ್ಸಿಯನ್ನು ಕಪ್ಪುಪಟ್ಟಿಗೆ ಸೇರಿಸಬೇಕು ಎಂದು ಹೇಳಿದರು. ಒಂದು ವೇಳೆ ಪೌರಕಾರ್ಮಿಕರಿಗೆ ನ್ಯಾಯ ಸಿಗದೆ ಹೋದರೆ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ಕೂಡ ನೀಡಿದರು. ಈ ಸಂದರ್ಭದಲ್ಲಿ ಯಲ್ಲಪ್ಪ ರಾಮಗ, ದಿಗಂಬರ ಕಾಡಪ್ಪಗೋಳ ಸೇರಿದಂತೆ ಅನೇಕ ಗಣ್ಯರು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದರು.
ಅವ್ರದ್ದು ಅವರು ಅಕಸ್ಮಾತ್ ಇವ್ರು ಒಯ್ದು ಕೊಡ್ಲಿಲ್ಲ ಅಂತಂದ್ರ ಅವರಿಗೆ ನಿಮ್ಗೆ ತೆಗಿತೀವಿ, ಮುಂದಿನ ನೆಕ್ಸ್ಟ್ ಮಂತ್ ನೀವು ಬರಬೇಡ ಅಂತಂಗೆ ಹೇಳ್ತಾರ. ಅಂದ್ರ ಏನ್ ಇವ್ರು ಆರ್ ಸಾವಿರ ರೂಪಾಯಿ ಇವ್ರು ಎದ್ರ ಸಲುವಾಗಿ ತಗೋತಾರ? ನಮ್ಗ ಅದೊಂದು ಕ್ವಶನ್ ಕಾಡ್ತಾರ. ಇನ್ನೊಂದು ಏನಪ್ಪಾ ಅಂದ್ರೆ, ಇವ್ರೇನು ದತ್ತಾತ್ರೇಯ ದೇವಸ್ಥಾನ ಎಲ್ಲರೂ ಡೆವಲಪ್ ಮಾಡ್ಬೇಕಂತಂಕ ಏನೋ ಅನ್ಕೊಂಡಿರ್ತಾರ. ಇವ್ರು ಈ ತರ ಮಾಡ್ಲಿಕ್ಕೆ ಯಾರು ಕೆಲ್ಸಕ್ಕೆ ಬರ್ತಾರ, ಯಾರು ಮಾಡ್ತಾರ? ಆಗ್ಬೇಕಂದ್ರೆ ಇವ್ರು ಆರಾರ್ ಸಾವಿರ ರೂಪಾಯಿ ಇವ್ರು ಇಸ್ಕೋತಾರ ಅಂತಂದ್ರ ಯಾರ್ ಕೆಲಸ ಮಾಡ್ಕೆ ಅದು ಚಲೋ ಆ, ಶಿಸ್ತಿದು ಅಂದ್ರ ಸ್ವಚ್ಛತೆ ಕಾಪಾಡ್ತಾರ ದೇವಸ್ಥಾನದ. ಇದು ಇದು ಇದ್ರದ್ದೆಲ್ಲ ಇವ್ರು ಮಾಡಂತದ್ದು ಅವ್ರದೆಲ್ಲ ಐವತ್ ಅವ್ರ ಮಾ ಅವ್ರು ಮಾಡಂತ ಎಲ್ಲ ವಿಡಿಯೋ ಮಾಡ್ಕೊಂತೀವಿ. ಡಿ ಸಿ ಮೇಡಮ್ ಅವರಿಗೆ ಕೊಟ್ಟಿವಿ ಒಂದು ಲೆಟರ್, ಅದು ರಿಸೀವ್ಡ್ ಕಾಪಿ ಬಿ ಇದೆ. ಮತ್ ನಮ್ಮ ಹತ್ರ ವಿಡಿಯೋ ಇದೆ, ಅವ್ರು ಅವ್ರು ಏನೇನು ರೊಕ್ಕ ತಗೊಂಡಾರ, ಅವ್ ಯಾರ ಬಂಕೆ ಇಸ್ಕೊಂಡಾರ, ಅವೆಲ್ಲ ಅದ. ಇದ್ರದ್ದು ಯಾರು ಅಧ್ಯಕ್ಷರ ಇದ್ದಿರಿ ಗುಡಿದು ಡಿ ಸಿ ಮೇಡಮ್ ಅವರೇ ಆಗ್ತಾರ. ಅವ್ರು ಏನಾದ್ರು ಆ ಹೆಣ್ಣು ಮಕ್ಕಳಿಗೆ ಮತ್ತ ಗಣಗಾಪುರ ಮುಂದೆ ಇಂಥ ಏಜೆನ್ಸಿ ಕೊಡ್ಬಾರ್ದ ತನಕ ಒಂದು ವಿನಂತಿ ಮಾಡ್ಕೋತೀನಿ.
ಶ್ರೀಮಂತ್ ಪಾಟೀಲ್ ಅವ್ರಿಗೆ ಯಾಕೆ ಸರ್ ನೀವು ಈ ತರ ಅಮಾಯಕರ ಹತ್ರ ದುಡ್ಡು ತೋತ್ರಿ, ಕೆಲಸ ಮಾಡಂತ ಪೌರ ಕಾರ್ಮಿಕರ ಹತ್ರ ಯಾಕೆ ದುಡ್ಡು ಕಿತ್ಕೊಳ್ತೀರಿ?
ನಮ್ಮ ಫ್ರೆಂಡ್ ಅವ್ರು ಮಾತಾಡಿದಾರ.
ನಿಮ್ಗೆ ಏನ್ ಕಮಿಷನ್ ಬಂದೇ ಬರ್ತಾರನ್ನ? ಇಲ್ಲಪ್ಪ ನಾನೇನ್ ತೊಂದಿನಿ, ನಮ್ಮ ಸೂಪರ್ವೈಸರ್ ತೋತಾನಂತ ಮೇಲ್ ಮೆಲ್ಲಿಗೆ ಸೂಪರ್ವೈಸರ್ ಮೇಲೆ ಸಲ್ಸಲತ್ತಾನ.
ಒಬ್ಬರಿಗೆ ಆರ್ ಸಾವಿರಪ್ಪ ಆತಂಕೆ ಅಂದ್ರ ಟೋಟಲ್ ನಲ್ವತ್ತೈವತ್ತು ಜನಕ್ಕೆ ತಿಂಗಳಿಗೆ ಮೂರ್ ಲಕ್ಷ ರೂಪಾಯಿ ಆಗ್ತದ.
ಯಾರಾದ್ರೂ ಗ್ರಾಮ
ಪರ್ ಮಂತ್ ಅವ್ನಿಗೆ ಮೂರ್ ಲಕ್ಷ ರೂಪಾಯಿ ಲಂಚ ಹೋಗ್ತದೆ.
ಹಾ, ಪರ್ ಪರ್ ಮಂತ್ ಮೂರ್ ಲಕ್ಷ ರೂಪಾಯಿ. ಡಿ ಸಿ ಅವ್ರಿಗೆ ಸುದಕ್ಕೆ ಇಲ್ಲ ಅನ್ಕೋತೀನಿ ನಾ, ಮೂರ್ ಲಕ್ಷ ರೂಪಾಯಿ ಪಗಾರ. ಇವ್ರು ಬರೀ ಕುತ್ತಲ್ಲಿ ಯಾವ್ದೋ ಕೆಲಸ ಮಾಡ್ತಾರ, ಹೆಣ್ಮಕ್ಳು ಯಾವ್ದೋ ಕಸ ಎತ್ತದ, ಯಾವ್ದೋ ಬಳಿತದ, ಇವ್ರು ಆ ಮೂರ್ ಲಕ್ಷ ರೂಪಾಯಿ ಅವ್ರದ್ದು ತಗೊಂಡ್ ಕುಂದಿರ್ತಾರ ಲಂಚ ಇದು.
ಲಂಚ ರೂಪನೇ ಇಲ್ಲ, ಈಗ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಾವು ತಂದಿದ್ದೀರಿ.
ಹಾ, ಇಲ್ಲ, ಇದು ರಿಸೀವ್ಡ್ ಕಾಪಿ ಕೊಟ್ಟು ಬಂದಿದೆ ಸರ್.
ಏನಂದ್ರು ಅವರು?
ಕಾನೂನಿನ
ಇದ್ರೊಳಗ ಹಾ ಜಿಲ್ಲಾಡಳಿತ ಇದು ಹಾ
ಜಿಲ್ಲಾಧಿಕಾರಿಗಳು ಬೇರೆ ಕಡೆ ಹೋಗಿದ್ರು.
ಕಾನೂನು ಕ್ರಮ
ಮಾತಾಡೋದಾಗಿಲ್ಲ, ಕಾನೂನು ಕ್ರಮ.
ಕಾನೂನಿನ ಕ್ರಮ ತಗೋತೀವಿ ಅಂತ ಹೇಳ್ಯಾರ. ನಾವು ಜಿಲ್ಲಾಧಿಕಾರಿಗಳಿಗೆ ಹೇಳಿ, ಒಂದು ವೇಳೆ ಅಲ್ಲಿ ದೇವಲಗಾಣಗಾಪುರ ಮಹಾಪೌರ ಕಾರ್ಮಿಕರಿಗೆ ಹಾಗೂ ಹೋಮ್ ಗಾರ್ಡ್ ಅವರಿಗೆ ನ್ಯಾಯ ಸಿಗಲಿಲ್ಲ ನಾವು ಮುಂದೆ ಇದಕ್ಕೆ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳಿ ಅಲ್ಲಿನೂ ಎಚ್ಚರಿಕೆ ಕೊಟ್ಟಿವಿ. ಈಗ ನಿಮ್ಮ ಮಾಧ್ಯಮದ ಮಿತ್ರರ ಮುಖಾಂತರ ಒಂದು ವೇಳೆ ಅಲ್ಲಿ ಹೆಣ್ಮಕ್ಳಿಗೆ ನ್ಯಾಯ ಸಿಗಲಿಲ್ಲ ಅಂದ ನಾವು ಉಗ್ರವಾದ ಹೋರಾಟವನ್ನು ಮಾಡಿ ಇದಕ್ಕ ಹೋರಾಟ ಮುಖಾಂತರ ಮತ್ತು ಕಾನೂನು ಮುಖಾಂತರ ಸಮರವನ್ನು ಸಾರ್ತೀವಿ ಅಂತ ಹೇಳಿ ಹೇಳಕ್ಕೆ ನಾವು ಇಷ್ಟಪಡ್ತೀವಿ.
ಅದೇನ್ ಕಾಯಕ ಏಜೆನ್ಸಿ ಎಲ್ಲ ನಮ್ ಗಣಗಾಪುರಿ ಪ್ರೆಸೆಂಟ್ ಅವ್ರಿಗೆ ಕೊಟ್ಟಿದ್ದು ಕ್ಯಾನ್ಸಲ್ ಮಾಡ್ಬೇಕು, ಬೇರೆದವ್ರಿಗೆ ಯಾರಿಗೂ ಕೊಡ್ಲಿ. ಈ ತರ ಆರಾರ್ ಸಾವಿರ ರೂಪಾಯಿ ತಗೋತಾರ ಅಂದ್ರೆ ಒಂದಿಷ್ಟು ಮಂದಿಗೆ ಆರ್ ಸಾವಿರ ರೂಪಾಯಿನೇ ಸಲುವಾಗಿ ಬೇರೆ ಕಡೆ ಮಾಡ್ತಾರೆ, ಇವ್ರಿಗೆ ಕುತ್ತಲ್ಲಿ ಆರ್ ಸಾವಿರ ರೂಪಾಯಿ ಕೊಡ್ಬೇಕಿಲ್ಲ. ಸೊ ಬೇಡ,
ನನಗೆ ಈಗ ನನಗೆ ಈಗಾಗಲೇ ಮತ್ತೊಂದು ಮಾಹಿತಿ ಬಂದ್ರಿ, ಅಲ್ಲಿ ಹೆಣ್ಮಕ್ಳು ಅವರು ಅಲ್ಲಿ ಕೆಲಸ ಮಾಡಂತ ಹೆಣ್ಮಕ್ಳು ಅವರು ಒಬ್ಬ ಮಗ ಹಚ್ತ ಹುಡುಗ ನಮ್ಮ ಪರಿಚಯದವ್ರು. ಇಲ್ಲಣ್ಣ ಅವ ನಮ್ಮ ತಾಯಿಯವ್ರಿಗೆಲ್ಲ ಧಮಕಿ ಹಾಕ್ಯಾನ, ಯಾವ ತರ ಅಂದ್ರೆ ನಿಮ್ ಕೆಲಸದಿಂದ ತೆಗಿತೀವಿ, ನಾ ಹೇಳ್ದಂಗೆ ಹೇಳ್ಬೇಕು, ಯಾರಾದ್ರೂ ಮೇಲಾಧಿಕಾರಿಗಳು ಬಂದ್ರೆ ನಿಮ್ಗೆ ಕೇಳಿದ್ರ ಇಲ್ರಿ ಏನೂ ಅಂದಿಲ್ಲ, ನಮ್ಮಿಂದ ದುಡ್ಡು ತೊಂದಿಲ್ಲ ಈ ತರ ಹೇಳಂದ ಅಂತ ಅವ್ರ ಕೈಲಿ ಅನ್ಸಕ್ ಹಚ್ಚಾಕಿದ್ದಾರೆ. ಇದನ್ನು ಕೂಡ
ಅವ್ರೇನು ಅಮೌಂಟ್ ಅದು ತಗೊಂಡಿರಲ್ಲ, ನಮ್ಮ ಹತ್ರ ವಿಡಿಯೋ ಬಿ ಇವೆ, ವಿಡಿಯೋ ಬಿ ನಿಮ್ಗೆ ಕೊಡ್ ಕೊಡ್ತೀವಿ.
ಮುಂದಿನ ಬೆಳೆಯ ಬಗ್ಗೆ ವಿಚಾರ ಮಾಡೋದು ಈಗ ಏನದ ನಮ್ಮ ವಿಡಿಯೋ.
ಇಲ್ಲ.
ದೇವಲ್ ಗಾಣಗಾಪುರದಲ್ಲಿ ಹೆಂಗಾಗಿದೆಪ್ಪ ಅಂತಂದ್ರ ಬಡವರು ಮಾಡ್ಕೊಂಡು ತಿಲ್ಲಾರ ಪರಿಸ್ಥಿತಿ ಬಂದ. ಇವತ್ತು ದಲಿತರಾಗಿರ್ಬೋದು, ಬಡವರಾಗಿರ್ಬೋದು, ಮಾಡ್ಕೊಂಡು ತಿಲ್ಲಾರ ಪರಿಸ್ಥಿತಿ ಬಂದ. ಯಾಕಪ್ಪ ಅಂತಂದ್ರ ಅಲ್ಲಿ ದೇವಲ್ ಗಾಣಗಾಪುರದಲ್ಲಿ ಕಸ ಹುಡುಗೋರು ಮತ್ತು ಹೋಮ್ ಗಾರ್ಡ್ ಕಲ್ತಿ ನಲ್ವತ್ತು ನಲ್ವತ್ತೈದು ಜನ. ಆ ಜನರಿಗೆ ಒಂದು ತಿಂಗಳಿಗೆ ಹದಿನೆಂಟು ಸಾವಿರ ರೂಪಾಯಿ ಸ್ಯಾಲ್ರಿ, ಒಂದು ತಿಂಗಳಿಗೆ ಹದಿನೆಂಟು ಸಾವಿರ ಸಾವಿರ ರೂಪಾಯಿ ಸ್ಯಾಲ್ರಿ. ಆ ಸ್ಯಾಲ್ರಿ ಅವ್ರ ಅಕೌಂಟಿಗೆ ಹಾಕಿದ್ರು ಪ್ಲೇ, ಆ ಸ್ಯಾಲ್ರಿ ಅವ್ರ ಅಕೌಂಟಿಗೆ ಹಾಕಿದ್ರು ಪ್ಲೇ ಅವರು ಇವರು ಇವರಿಗೆ ತಂದಿ ಯಾರಪ್ಪ ಅಂದ್ರ ಶ್ರೀಮಂತ್ ಪಾಟೀಲ್, ಶ್ರೀಮಂತ್ ಪಾಟೀಲ್ ತಂದಿ ಒಬ್ಬೊಬ್ರು ಆರಾರು ಸಾವಿರ ರೂಪಾಯಿ ತಂದು ಕೊಡ್ಬೇಕು. ಒಂದ್ ಒಂದು ವೇಳೆ ಅವರು ಆ ಆರು ಸಾವಿರ ರೂಪಾಯಿ ತಂದು ಕೊಡ್ಲಿಲ್ಲ ಅಂದ ಆ ತಿಂಗಳು ಹಿಡಿದು ಅವ್ರಿಗೆ ತೆಗೆದು ಮತ್ತೊಬ್ರಿಗೆ ತಗೋದು ಧಮಕಿ ಹಾಕ್ತಾರ ಶ್ರೀಮಂತ್ ಪಾಟೀಲ್. ಯಾಕಪ್ಪ ಅಂತಂದ್ರ ಅವ್ರ ಉಪಜೀವನ ನಡೆಯೋದು ಅದ್ರ ಮೇಲೆ. ನಮ್ಮ ಆರ್ ಸಾವಿರ ಹೋದ್ರ ಹೋಗಲಕ್ಕ ಅಂಜಿ ಅಳ್ಕೋತ ಕರ್ಕೋತ ಅವರು ಆರ್ ಸಾವಿರ ರೂಪಾಯಿ ಶ್ರೀಮಂತ್ ಬಿರಾದರ್ ತಂದಿ ಮುಟ್ಟಿಸ್ತಾರ. ಅದು ಯಾರ ಮುಖಾಂತರಪ್ಪ ಅಂತಂದ್ರ ಅಲ್ಲಿ ಹೋಮ್ ಗಾರ್ಡ್ರಲ್ಲೇ ಒಬ್ರು ಸೂಪರ್ವೈಸರ್ ಅಂತ ಇರ್ತಾರ. ಆ ಸೂಪರ್ವೈಸರ ಆ ದುಡ್ಡು ತಂದಿ ಶ್ರೀಮಂತ್ ಪಾಟೀಲ್ಗೆ ಕೊಡ್ಬೇಕು. ಅವ ಕೊಡ್ಲಿಲ್ಲ ಅಂದ್ರ ಅವನಿಗೆ ನೌಕರಿ ತೆಗೆದು ಮತ್ತೊಬ್ರಿಗೆ ತೋತಾರ. ಈ ತರ.
ತಿಂಗಳು ಪೇಮೆಂಟ್ ಆಗ್ಯದ ರೀ.
ಹ್ಞೂ ಹ್ಞೂ ಹ್ಞೂ
ಬಿಲ್ನಾಗ ನಾನು ನೋಡಿದ್ರ ಸರ್ ನಿನ್ನೆ ಎರಡು ತಿಂಗಳು ಪೇಮೆಂಟ್ ಆಗ್ಯದ ಅಷ್ಟೇ ರೀ.
ಹಾಂ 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 ಹೌದಲ್ರಿ? ಹಾಂ ಹಾಂ ಹಾಂ
ಹಾಂ, ಅಡಿಸ್ ತಿಂಗಳು ಪೇಮೆಂಟ್ ಅಂತ ಬಿಲ್ ಎತ್ತನ ಅಷ್ಟೇ ರೀ.
ಹ್ಞೂ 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 ಹ್ಞೂ
ಮತ್ತು ಅದ್ರಾಗೆ ಎರಡು ಆರು ಸಾವಿರದ ಎರಡುನೂರ ಹತ್ತು ರೂಪಾಯಿ ಕೇಳ್ತಾನೆ ನಮಗೆ.
ಹೌದಲ್ರಿ? ಹ್ಞೂ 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 ಹ್ಞೂ
ಹಾಂ, ಏನಾರ ನಾವು ಕೂಲಿಲ್ಲ ಅಂತಂದ್ರೆ ಕೆಲ್ಸದಿಂದ ಬರಬೇಡ.
ಕೆಲ್ಸ ಬರ್ಬೇಡ ಅಂತ ಹೇಳ್ತಾರಿ.
ಹ್ಞೂ ಹ್ಞೂ
ಇವ್ರದ್ದು ಪೇಮೆಂಟ್ ಆಗಿಲ್ಲ,
ನಮ್ದು
ಹ್ಮ್
ಹ್ಞೂ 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 ಹೌದಲ್ರಿ?
ಆಗಿಲ್ರಿ ಪೇಮೆಂಟ್.
ಹಾಂ ಹಾಂ
ಎಲ್ಲರದ್ದು ಪೇಮೆಂಟ್ ಐತೆ, ಪೇಮೆಂಟ್ ಇನ್ನೂ ಆಗಿಲ್ಲ.
ಪೇಮೆಂಟ್ ಬಂತಿಗೆ ತಗೊಂಡ್ಕೆ ಮನೆಗೆ ಹೋರಮ್ಮ ಅಂತನ್ರಿ ನಮ್ಗೆ.
ಬರೀ ಮನೆಗೆ ಹೋರ್
ಹ್ಞೂ ಹ್ಞೂ ಹ್ಞೂ
ಐದು ಮಂದಿದ ಏನ ಆಗಿಲ್ರಿ.
ಹೇಳ್ತಾರಿ. ಏ ನಾವ್ ಮಾಡಕ್ ಒಲ್ಲ ಅಂತೀವ್ರಿ, ಇಲ್ಲಿ ನಿಮ್ ಮುಂದ್ ನಿಂತು ನೋಡ್ರಿ ಅಲ್ರಿ, ನಾವ್ ಕೆಲಸ
ಹ್ಞೂ
ಪೇಮೆಂಟ್ ತಗೋರಿ, ತೊಗೊಂಡ್ಮ್ಯಾಗ ನೀವು ಬರ್ಲಕ್ಕೆ ಹೋಗ್ಬೇಡ ಕೆಲ್ಸಕ್ಕೆ ಅಂತ ನೋಡಿ.
ಮಾಡ ಬರೀ ಅನ್ನ ಊಟ ಮಾಡ್ತೀವ್ರಿ ನಾವು.
ಹೌದಲ್ರಿ?
ಕೆಲ್ಸ
ಹಾಂ, ಅಷ್ಟೇ.
ರೈಟ್ ರೈಟ್
ಬರ್ಬೇಡ ಅಂತಾರಿ.
ಈಗ
ಅವ್ರದ್ದು ಏಜೆನ್ಸಿನೇ ರದ್ದುಗೊಳ್ಸಮ್ ತಗೋರಿ.
ಈಗ ರೀ ಇದೊಂದ್ರಿ,
ಅವನಿಗೆ ಸೀದಾ ಜೈಲಿಗೆ ಹಾಕ್ಸಮ್ರಿ ಅವನಿಗೆ.
ಒಂದ್ ನಿಮಿಷ ರೀ, ಒಂದ್ ನಿಮಿಷ.
ಇವು ಅಮೌಂಟ್ ತೊಗೋತೀನಲ್ರಿ, ತೊಯ್ದವನಿಗೆ ಒಂದು ಲಕ್ಷ ರೂಪಾಯಿ ಎಂಬತ್ತೆಂಟು ಎಂಬತ್ತೆಂಟು ಸಾವಿರ ರೂಪಾಯಿನ ಕೊಟ್ಟಿದ್ದೀನಿ ನಾನು ಒಯ್ದು.
ಹ್ಞೂ
ಅವ್ರ ಅಸಿಸ್ಟೆಂಟ್ ಕೈದಾಗ ಕೊಟ್ಟಿನ್ರಿ ನಾನು.
ಹ್ಞೂ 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 ಹೌದಲ್ರಿ? ಹಾಂ ಹಾಂ ಹಾಂ
ಹಾಂ, ಈಗ ನಂಗೆ ಏನಂತಾನ, ಅವ್ರಿಗೆ ಕೆಲಸ ತೆಗಿ ಅಂತಾನ
ಹಾ
ಹ್ಞೂ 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 ಹ್ಞೂ
ನಮಗೆ. ಅವ್ರಿಗೆ ಇಲ್ಲಾಂದ್ರೆ ನಿಂಗೆ ಕೆಲಸ ತೆಗಿತೀನಿ ಅಂತಾನ.
ಮತ್ತೆ ಹ್ಯಾಂಗ್ರಿ ದುಡಿಯೋರ್ಗೆ ಸರಿ ಅಂದ್ರ ನಾವ್ ಏನ್ರಿ, ನಾವ್ ಬಂಗಾರ
ಹ್ಞೂ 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 ರೈಟ್ ರೈಟ್ ರೈಟ್
ಅವ್ರು ನಮ್ಮಂಗ ಎಲ್ಲಾರು ಒಂದ್ ಕೆಲಸ ಮಾಡ್ತಾರಲ್ಲ.
ನೋಡ್ರಿ, ನಾವ್ ಶೃಂಗಾರ ಮಾಡಿದ್ರೆ ನೀವು ಬಂಗಾರ ಆತಿರಿಲ್ಲ, ನಾವ್ ಬಳದ್ರೆ ನೀವು ಸ್ವಚ್ಛತೆ ಕಾಣ್ತೀರಿ, ನಾವೇನು ಬಳಿಲಿಲ್ಲ ಇದ್ರ ನಿಂದಿರ್ತೀರಿ
ಹೌದು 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 ಹೌದು. ಇಲ್ರಿ, ಇದು ಈ ಥರ ಇದು ಪೌರ ಕಾರ್ಮಿಕರಿಗೆ ಭಾಳ ಸೌಲಭ್ಯಗಳವ ರೀ ನಿಮ್ಗೆ.
ಇವ್ರು ರೊಕ್ಕ ತಂದು ಕೂಲಿ
ಅವ್ರು ಈ ನಿಮ್ಮ ಕೊಟ್ಟಿ
ಹೇಳ್ರಿ.
ಇಲ್ರಿ ಸರ್. ಇವ ಇನ್ನೊಂದ್ರಿ ಇನ್ನೊಂದ್ರಿ ಸರ್, ಇವ್ ಅಮೌಂಟ್ ನಂಗೆ ಕೊಟ್ಟಿಲ್ರಿ.
ಪೇಮೆಂಟ್ ನೀಡಿ ದಬ್ಬಾಳಿಕೆ ಮಾಡ್ತಾನಂದ್ರ.
ಟೂ ಡೇಸ್ ಆಯ್ತು ನಂಗೆ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ನಾಲ್ಕೈದು ಸಲ ಫೋನ್ ಮಾಡ್ದನು.
ಹ್ಞೂ ಹ್ಞೂ
ಫೋನ್ ಮಾಡೋಣ, ನಿನ್ನ ಕೆಲ್ಸಕ್ಕೆ ಬರಬೇಡಪ್ಪ ಒಂದನೇ ತಾರೀಕಿಂತ. ಅವ್ರ ಹೆಣ್ಮಕ್ಳು ರೊಕ್ಕ ಇಸ್ಕೊಲಾಗಿದೆ, ಏನು ಇಸ್ಕೊಲಾಗಿದೆ.
ಹಾಂ ಹಾಂ ಹಾಂ
ಅವ್ರಿಗೆ ಮನೆ ಕಳ್ಸಂದ್ರೆ ಕಳ್ಸೋದಾಗಲಾಗಿದೆ ನಿನ್ನ ಕೈಲಿಂದ, ನಿನ್ನ
ನೋಡ್ರಿ.
ಹಾಂ ಹಾಂ ಹಾಂ
ಕೈಲಿಂದ ಕೆಲಸ ಮಾಡೋದಾಗಲ್ಲ, ಬಿಡಿಸ್ಬಿಡ್ತೀನಿ ನಿನ್ನ ಕೆಲಸ ಅಂತ ಅಲ್ಲತನ ಸರ್.
ಹ್ಞೂ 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 ಹ್ಞೂ
ಹಾ
ಅದಕ್ಕೆ ಎಲ್ಲರಿಗೆ ಇವತ್ತು ಹೆಣ್ಮಕ್ಳಿಗೆ ಎರಬಲ್ ರೊಕ್ಕ ಇಸ್ಕೊಂಡ್ ಸರ್ ಅಷ್ಟೇ.
ಹ್ಞೂ ಹ್ಞೂ
ಹಾ ಹೇಳ್ರಿ ನೋಡ್ರಿ.
ಸರ, ಅಂದ್ರೆ ಬಿ ಇದು ನಿಮ್ಮದು ನಿಮ್ದು ತಪ್ಪಾತ್ರಿ.
ಈಗ ನಮ್ಮ ಮನೆ ನಮ್ಮ ಮಕ್ಳು
ನೀವು ಅವ್ರ ಮಾತು ಕೇಳಿ ಬರೋದು ಈ ಥರ ಇಸೋದು ಭಾಳ ರಾಂಗ್ ರೀ ಇದು. ಈ ಥರ ಮಾಡಬಾರ್ದು.
ನಾ ಅದಕ್ಕೆ ನಾನು ನಿಮ್ಗೆ ಕರ್ಸಿನಲ್ಲ ಸರ್, ಅದಕ್ಕೆ ನಾನು ನಿಮ್ಗೆ ಕರ್ಸಿನಲ್ರಿ.
ಅದು ಅದು ಕರೆಕ್ಟ್ ಅದ ರೀ.
ಅವ್ರಿಗೆ ಅದಕ್ಕೆ
ಈಗ ಈಗ ನೋಡಮ್ರಿ, ಈಗ ಮಾತಾಡ್ತೀನಿ, ನಮ್ಮೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಮಾತಾಡ್ತೀನಿ ರೀ.
ಹಾಂ, ಅಷ್ಟೇ ರೀ.
ನೋಡ್ರಿ, ಅವ್ನು ಭಾಳ ಪರೇಶಾನ್ ಇರ್ತಾರ
ಅವಂದು ಅವ್ನ್ದು ಏಜೆನ್ಸಿನೇ ರದ್ದು ಮಾಡಮ್ರಿ, ಅವ್ನಿಗೆ ಒಳಗೆ ಹಾಕ್ಸಮ್ರಿ.
ಹಾಂ, ಅಷ್ಟೇ ಸರ್.
ಆಯ್ತು ಆಯ್ತು.
ಹಿಂದಿನೂ ಹಿಂಗೆ ಮಾಡ್ಯಾರ ತಮ್ಮ, ಹಿಂದಿನೂ ಹಿಂಗೆ ಮಾಡಿ ಈಗ ಕೋರ್ಟ್ಗೆ ಬಿದ್ದಾರ್ರಿ.
ಇವ್ರ ಅಣ್ಣವ್ರು ಇರ್ತೀರಂತ್ರಿ ಫಸ್ಟ್.
ಈಗ ಮೂರು ಎರಡು ವರ್ಷ ಐತ್ರಿ ಈಗ ನಮ್ದು.
ಹ್ಞೂ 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 ಹ್ಞೂ
ಹಿಂಗೆ ಹಿಂದಿನ ನಮ್ದು ಹಿಂಗೆ ರೀ,
ಕೋರ್ಟ್ ಅದು ಚಾಲುವಾಗಿ ಇದು
ಹ್ಞೂ
ಹಿಂಗೆ ಹನ್ನೆರಡು ಸಾವಿರದ ಮ್ಯಾಲ ಒಂದ್ನೂರ ಐದು ರೂಪಾಯಿ ಬರೋದು, ಆರ್ ಸಾವಿರ ತೊಳೋದು, ಆರ್ ಸಾವಿರ ಕೊಡೋದು, ಆರ್ ಸಾವಿರ ತೊಳೋದು, ಆರ್ ಸಾವಿರ ಕೊಡೋದು ಮಾಡಿದ್ರಿ ಅಲ್ಲಿ ಬ್ಯಾಂಕ್
ರೈಟ್ ರೈಟ್. ಇದು ಆಗೈತೆ ತಗೋರಿ. ಇನ್ನು ಮ್ಯಾಗ ಪೂರ್ಣವಾದ ನಿಮ್ಗೆ ದುಡ್ಡು ಬರ್ತಾರೆ ಇನ್ನು ಮ್ಯಾಗ ರೆಗ್ಯುಲರ್.
ಆಟ ಹೋಗ್ರಿ.
ಮತ್ತೆ ಇದ್ರಲ್ಲಿ ನಮ್ದೇನು ಪಾತ್ರ ಇಲ್ಲ.
ನೀವು ಏನು ನಿಮ್ದೇನು ಪಾಪ ನಿಮ್ದು ವರ್ಕ್ ನೀವು ಮಾಡಿರಿ. ನಾವು ಏನು ನಾವು ಪತ್ರಕರ್ತರಾಗಿ ನಮ್ದು ಏನಂತ ಕೆಲಸ ನಾವು ಮಾಡ್ತೀವಿ ರೀ.
ಏನ್ ಮಾಡೋದು, ಕೈಯಾನವ್ರ ಇದ್ರಿ ನಾವ್ ಪಾಪ ನಿಮ್ಗೆ ಹೆಂಗ್ ನಾವ್ ನಂಬೇಕ್ರಿ ನೋಡ್ರಿ.
ಹ್ಯಾಂಗ ಇದಿದ್ದಿ ಮಾಡಿರ್ತೀನಿ ನಿಂತಿ ಮಾಡ್ದೆ ಮಾಡ್ತಿ
ಮ್ಯಾಲೆ ಹೇಳಿದ್ರೆ ನೀವು ನೀವು ನೋಡಿರಲ್ಲ.
ಇವು ಅಮೌಂಟ್ ಕೊಟ್ಟಿಲ್ಲ ನನ್ನ ಸಲುವಾಗಿ ಒಂದು ರಾತ್ರಿ ಹತ್ತು ಗಂಟೆಗೆ, ರಾತ್ರಿ ಒಂದು ಗಂಟೆಗೆ ಫೋನ್ ಮಾಡ್ತಾರೆ ಸರ್, ಇಸ್ಕೊಂಬಾ ಇಸ್ಕೊಂಬಾ.
ಹಾಂ. ಹ್ಞೂ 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 ಹ್ಞೂ
ಅವ್ರು ನಾನು ಪೇಮೆಂಟ್ ಆಗಿ ಮತ್ತೆ ಮಿನಿಮಮ್ ಇಲ್ಲಣ್ಣ ಒಂದು ಹದಿನೈದು ಆಯ್ತು. ಅವ್ರಿಗೆ ನಾನು ಅಮೌಂಟೇ ಕೇಳಿಲ್ಲ ನಾನು ಕೊಟ್ರೆ ಹಂಗೆ ಬಿಡ್ದ ಬಿಡು ಇಲ್ಲ ಬಕ್ಕು ಟಾರ್ಚರ್ ಅಂತ ಇವ್ರಿಗೆ ಬಂದು ಕೇಳಿನ ಇವತ್ತು.
ಹ್ಞೂ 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 ಹ್ಞೂ
ಹಾ, ಹೇಳ್ರಿ
ಒಟ್ಟು
ಇಷ್ಟು ದಿನ ನಾನು ಕೇಳಿಲ್ಲ ನಾ ಅಮೌಂಟ್.
ನೋಡೋಣ.
ಈಗ ಆರು ಹೆಣ್ಮಕ್ಳಿಂದ ಎಷ್ಟು ಸಂಗ್ರಹ ಆಗ್ಯದ್ರಿ ಇದು?
ಈಗ ಟೋಟಲ್ ನಾ ಒಯ್ದು ಇಲ್ಲ, ನಾನು ಫಸ್ಟ್ ಒಯ್ದು ಕೊಟ್ಟದ ತೊಂಬತ್ತೆಂಟು ಸಾವಿರ ರೂಪಾಯಿ ಒಯ್ದು ಕೊಟ್ಟೀನಿ ರೀ.
ಮೂವತ್ತಾರು. ಹ್ಞೂ. ಹಾಂ ಹಾಂ ಹಾಂ.
ಎಲ್ಲ ಎಲ್ಲರ ಅಮೌಂಟ್ ಎಲ್ಲ ಇಸ್ಕೊಂಡು
ನೀವು ವಿಡಿಯೋ ಮಾಡ್ಕೊರಿ ನೀವು ರೀ.
ಹಣ ಕಲೆಕ್ಷನ್ ಮಾಡಿ.
ಕಲೆಕ್ಷನ್ ಮಾಡಿ
ಹಾ, ವಿಡಿಯೋ ಮಾಡ್ಕೊರಿ ನಮ್ದು.
ಹಾಂ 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 ಹಾಂ.
ತೊಂಬತ್ತೆಂಟು ಸಾವಿರ ರೂಪಾಯಿ ಇಸ್ಕೊಂಡಿನಿ. ಇನ್ನೂ ಅಮೌಂಟ್ ಕೊಡಬೇಕು ಜನ.
ಹ್ಞೂ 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 ಇದ್ರ ಏಜೆಂಟ್ ಇವ್ರು ಯಾರ್ಯಾರು ವರ್ಕ್ ಮಾಡೋರು ನಮ್ಗೆ ಸ್ವಲ್ಪ ಸ್ವಲ್ಪ ವಿಡಿಯೋದಾಗ ಅವ್ರು ಬರ್ರಿ.
ಹಾಂ, ಎಲ್ಲ ಎಲ್ಲ ಅದ. ಹಾಂ ಸರ್, ತೊಗೊಳ್ರಿ ಸರ್, ಹಂಗೇನಿಲ್ಲ, ಪರವಾಗಿಲ್ಲ.
ಸ್ಟಾರ್ಟಿಂಗ್
ಹಾಂ,
ಎಲ್ಲ ಕೊಟ್ಟು ಕೊಟ್ಟು ನಾವು ಸಾಯೋದ, ನಾವು ಬಡವರು.
ಸರ್, ಯಾಕೆ
ಆರು ಸಾವಿರ ಅವ್ರಿ,
ತಾವು ಪೌರ ಕಾರ್ಮಿಕರಿಂದ ದುಡ್ಡು ಇಸ್ಕೋದು ಉದ್ದೇಶ ಏನು ರೀ ಸರ್?
ಆರು ಸಾವಿರ ಒಂದು ರೂಪಾಯಿ
ಏನು ಸರ್ ಇದು ನನಗೆ ಗೊತ್ತಿಲ್ಲ ಸರ್ ಅಷ್ಟೊಂದು.
ಪೌರ ಕಾರ್ಮಿಕರಿಂದ. ಹಾಂ ಹಾಂ.
ಎಮ್ ಡಿ ಹೇಳ್ಯಾನ್ರ ಮಗ ಎಲ್ಲರ ಮೇಲೆ ಆರು ಸಾವಿರದ ಶ್ರೀಮಂತ್ ಪಾಟೀಲ್ ಅಣ್ಣ.
ಹ್ಞೂ ಹ್ಞೂ. ಯಾರು ಎಮ್ ಡಿ ಹೆಸರು ಏನು ರೀ? ಶ್ರೀಮಂತ್ ಪಾಟೀಲ್.
ಹಾಂ,
ಅವ್ರದ್ದೇನು ಯಾವ್ದು ಅದು ಸಂಸ್ಥೆ ಅವ್ರದ್ದು?
ಅದು ಕಾಯಕ ಸೆಕ್ಯೂರಿಟಿ ಸಂಸ್ಥೆ.
ಹಾಂ ಹಾಂ ಹಾಂ. ಈಗ ಹ್ಞೂ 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 ಹ್ಞೂ
ನಾನು ಇಲ್ಲಿ ಕೆಲಸ ಮಾಡ್ತೇನೆ ಇಲ್ಲೇ ರೀ. ಹಾಂ, ಅವರು ಎಲ್ಲರೂ ಇವ್ರ ಹತ್ರ ಇಸ್ಕೊಂಡ ಇಸ್ಕೊಂತಂದಾರ ರೀ.
ಹ್ಞೂ ಹ್ಞೂ.
ಹಾಂ, ಇಸ್ಕೊಳು ಅಲ್ಲಿ ಒಯ್ದು ಕೊಟ್ಟೇನಿ ರೀ. ಈಗ ಎಪ್ಪತ್ತೆಂಟು ಇವ್ರಿಗೆ ಹದಿನೆಂಟು ಸಾವಿರ ಸ್ಯಾಲ್ರಿ ಅದ.
ಇಲ್ರಿ, ಈಗ ಇವ್ರಿಗೆ ಸ್ಯಾಲ್ರಿ ಎಷ್ಟು ಅದ ರೀ? ಹದಿನೆರಡು ಸಾವಿರದ ಮಂತ್ಲಿ ಆರು ಆರು ಕೊಡ್ಬೇಕೇರಿ ಅವ್ರಿಗೆ?
ಹಾಂ, ಮಂತ್ಲಿ ಆರು ಸಾವಿರದ ಏಳ್ನೂರ ಹತ್ತು ರೂಪಾಯಿ ಕೊಡ್ಬೇಕಂತ ಹೇಳ್ಯಾರ.
ಹಾಂ ಹಾಂ. ಹ್ಞೂ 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 ಹ್ಞೂ.
ನಾ ಹೇಳಿಲ್ಲ ರೀ, ಅವನೇ ಹೇಳ್ಯಾನ.
ಹಾಂ ಹಾಂ. ಅವ್ರು ಲೋಕಲ್ ಎಲ್ಲಿ ಲೋಕಲ್ ಗುಲ್ಬರ್ಗ ಇರ್ತಾರೆ ರೀ?
ಹಾಂ, ಗುಲ್ಬರ್ಗ ಲೋಕಲ್ ರೀ.
ಹ್ಞೂ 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 ಹ್ಞೂ.
ಹಾಂ, ಅಷ್ಟೇ.
ಎಲ್ಲ ಆಟೋ ಹೊಳ ಕೊಟ್ಟು ನಾವು ಉಳಿತದೆ ಏನ್ರಿ ಹೇಳ್ರಿ ನೋಡೋಣ.
ಇಲ್ಲ ಇಲ್ರಿ, ಈ ಥರ ಹೆಣ್ಮಕ್ಳ ಮ್ಯಾಗ ಅವ್ರು ಪೌರ ಕಾರ್ಮಿಕರು ದೇವಸ್ಥಾನ ಕಡೆಯಿಂದ ಅವರೇ ಎಷ್ಟೊಂದು ಶೋಷಿತರು ಅವರು, ದಲಿತರು.
ನಾವು ಬಡ್ರು ಇರೋ ಉಳಿಬೇಕೇನ್ರಿ? ಹಾಂ ಹಾಂ, ಹೇಳ್ರಿ.
ಈ ಕೆಲಸ ಮಾಡೋದ್ಕೆ ಅವ್ರ ಮನೆ ಮಠ ನಡೆಯಲ್ಲ.
ಹಾಂ
ಅವ್ರ ಹತ್ರ ಈ ಥರ ದುಡ್ಡು ಇಸ್ಕೋದು ಭಾಳ ರಾಂಗ್ ರೀ ಅವ.
ಹಾಂ, ಹೇಳ್ರಿ, ಏನು ತಿಂದು ಬದುಕ್ಬೇಕ್ರಿ ನಾವು? ಇಷ್ಟು ದುಡ್ಡು ವಾಪಸ್ ತಂದು
ಆ ದುಡ್ಡು ಇಸ್ಕೊಂಡ್ರೆ ಇಸ್ಕೊಲಾಕ್ರಿ, ದುಡ್ಡು ಕೊಟ್ರು ಹ್ಞೂ ನಡ್ರಿ ನೀವು ಮನಿಗೆ ಹೋರಿ,
ಮನಿ
ಹ್ಞೂ ಹ್ಞೂ.
ಮಾಡ್ಲಿಲ್ಲ ಹೋರಿ, ನೀವು ಕೊಡ್ಲಿಲ್ಲ ಅಂದ್ರೆ ಮನಿಗೆ ಹೋರಿ.
ನೋಡ್ರಿ, ಹೊಟ್ಟಿ ಬರೋ ಗಾಡಿ ಖರ್ಚು ನಮ್ಗೆ ಹಾಕೋತಾರೆ.
ಇದು ಭಾಳ ಮಾತಾಡ್ತಾರೆ, ಸಾಡೆ ಚಾರ್.
ಬರೋ ಗಾಡಿ ಖರ್ಚು ಹಾಕೊಂಡು ಹೋಗಿ ಉಳಿತದೆ ಅಟ್ ಹೇಳ್ರಿ ನೀವು.
ಸರ್, ಅಂದ್ರೆ ಭೀ ಇದು ಭಾಳ ಅನ್ಯಾಯ ಆಗ್ತರಿ. ನೀವು ಈ ಥರ ಹೆಣ್ಮ ಹೆಣ್ಮಕ್ಳ ಹತ್ರ ದುಡ್ಡು ಇಸ್ಕೋದು ಭಾಳ ರಾಂಗ್ ರೀ ಇದು.
ನೋಡ್ರಿ ಸರ್ ಹಂಗಾರಿ
ಸರ್, ನಾ ಇಸ್ಕೊಳತ್ತಿಲ್ಲ ಸರ್, ಅವರೇ ಹೇಳ್ಯಾರ ರೀ, ನಾ ಇಸ್ಕೊಳತ್ತೀನಿ ಅಷ್ಟೇ ರೀ.
ಇದು ಯಾಕಂದ್ರೆ ಅವ್ರದ್ದು ಏನ್ರ ಏಜೆನ್ಸಿನೇ ನಾವು ಕಿತ್ತು ಹೋಗಾಡ್ತೀವಿ ಇಲ್ಲಿ.
ಹಾಂ, ಅದು ನೋಡಿ
ಯಾಕಂದ್ರೆ ಇದು ಭಾಳ ದಬ್ಬಾಳಿಕೆ ರೀ ಇದು.
ಬರೀ ಅಂಜಿಕೆ ಹಾಕ್ತಾರೆ ನಮಗ, ಬರೀ
ಬರೇ
ಬರೀ
ಕಿರಿಕಿರಿ ಬರೀ.
ಮಾತಿಗೊಮ್ಮ ಇಲ್ರಿ ಸಾಬ್ರ, ಬ- ಬರೇ ಮಾತಿಗೊಮ್ಮೆ ಮಾಡ್ರಿ.
ಎಷ್ಟು ಹೆಣ್ಮಕ್ಳ ಹತ್ರ ತೊಗೊಂಡ್ರೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಇಲ್ಲದ ನೋಡ್ರಿ ಸರ್, ಎಷ್ಟು ಮಂದಿ ಕೊಟ್ಟಾರ್ರಿ, ಎಷ್ಟು ಮಂದಿ ಕೊಟ್ಟಾರ್ರಿ ಸರ್.
ನೋಡ್ರಿ ಸರ್, ನಾವು ಏನು ತಿಂದು ಬದುಕ್ಬೇಕ್ರಿ ಇಷ್ಟು ನಮಗೆ ದುಡ್ಡು ತೊಗೊಂಡು?
ಹ್ಞೂ ಹ್ಞೂ
ಈ ಸೆಕ್ಯೂರಿಟಿ ಎಷ್ಟು ಮಂದಿ ಇರಾರಿ, ಇಷ್ಟು ಮಂದಿ ನಮ್ದೇನಿಲ್ಲ ಸರ್ ಇದ್ರಾಗ.
ಹ್ಞೂ. ಅಂದ್ರೆ ಶ್ ಈಗ ಏನು ಸೆಕ್ಯೂರಿಟಿ ಗಾರ್ಡ್ ಹತ್ರನೂ ತೊಗೋಬೇಕು ರೀ?
ಹಾಂ, ತೊಗೊಲತ್ತೀನಿ. ಅವ್ರ ಹತ್ರ ಹದಿನೆಂಟು ನೂರು ರೂಪಾಯಿ ತೊಗೊಲತ್ತೀರಿ ಸರ್.
ಹಾಂ ಹಾಂ. ಹ್ಞೂ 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 ಹ್ಞೂ
ಗಾಡಿ ಬೇಡ ಬೇಡ, ನಮ್ಮ ಮನೆಗೆ ಹೋಗತ್ತಾರ.
ಅದು
ಹ್ಞೂ ರೀ, ನೋಡ್ರಿ, ದುಡ್ದು ಹೊಟ್ಟಿಗೆ ಬೇಡವಲ್ರಿ ಸರ್.
ಮನಿಗ್ ಹೋಗತ್ತಾರಿ. ಈಗ ದಿನ ಇಪ್ಪತ್ತು ರೂಪಾಯಿ ಇಲ್ಲಿ ಈ ತರ ಆಗ್ಯದ.
ದಿನ ಐವತ್ತು ರೂಪಾಯಿ ನಾವು ಆಟೋಕ್ಕೆ ಎಲ್ಲಿ ಕೊಡ್ಬೇಕ್ರಿ ಸರ್?
ಐವತ್ತು ರೂಪಾಯಿ ದಿನ, ಐವತ್ತು ರೂಪಾಯಿ ಗಾಡಿ ಖರ್ಚಾಗಿ ಬರ್ತೇವು.
ಹೇಳ್ರಿ ನೋಡೋಣ. ನಮ್ದು ಎಲ್ಲ ಪರಿಸ್ಥಿತಿ ಭಾಳ ಗಂಭೀರ ಅದ ರೀ.
ಹ್ಞೂ ಹ್ಞೂ ಹ್ಞೂ.
ಯಾ ಮಾಡ್ಬೇಕು ಹೇಳ್ರಿ? ನಮ್ಮ ಮಗ ಮಕ್ಳು ಮಾಡ್ನೋಡ್ರಿ.
ಒಟ್ಟ ಒಟ್ಟು ತಗೊಂಡ್ ಹೋರಿ ಅಂತಾರ.
ಇಲ್ರಿ, ನೀವು ಇದೊಂದು ಸಲ ಕೊಟ್ಟಿರಿ. ಅವ್ನು ಅವ್ನ್ದು ಏನದ ನಾವು ಅವ್ನ ಮೇ ಮೇಲಾಧಿಕಾರಿಗಳ ಮ್ಯಾಗ ಕಂಪ್ಲೇಂಟ್ ಮಾಡ್ತೀವಿ ಅವ್ನ ಅವ್ನ ಬಗ್ಗೆ. ನೀವೇನದ ಇದೊಂದು ಸಲ ಕೊಟ್ಟಿರಿ, ನೆಕ್ಸ್ಟ್ ಟೈಮ್ ಇದು ಇದು ಕೊಟ್ಟಿದ್ದು ದುಡ್ಡು ನಿಮ್ಗೆ ನಾ ರಿಟರ್ನ್ ಕೊಡ್ಲಿಕ್ಕೆ ಹಚ್ತೀನಿ ತಗೋರಿ.
ಆ
ನೋಡ್ರಿ, ನಮ್ ಭಾಳ
ರೈಟ್, ಇನ್ನು ಇನ್ನು
ನೋಡ್ರಿ, ನಮ್ಗ
ಪರಿಸ್ಥಿತಿ ಅದ ರೀ. ನಮ್ಮ ಮಕ್ಳು
ಮ್ಯಾಗ ನೀವು ಕೊಡೋದಿಲ್ಲ ರೀ.
ಕೆಲಸ ಮಾಡ್ತೇವೆ, ಮಾಡ್ತಿರ್ಲಿಕ್ಕೇನ್ ಇದಿಲ್ರಿ, ಮಾಡ್ತೇವು, ಬರ್ತೇವು, ಮಾಡ್ತೇವು.
ನಮ್ಮ ಮಕ್ಳು ಸಾಲಿ ಅದ ರೀ. ನಮ್ಮ ಮಕ್ಳು ಹತ್ತಾಕ್ಲಿಕತ್ತಾರಿ. ಸಾಲ್ಯಾನ ಹೊರ್ಗೆ ಹಾಕ್ಯಾರಿ ನಮ್ಮ ಮಕ್ಳಿಗೆ.
ಸಾಲಿ ಬಿ ಅಲ್ಲಿ ಕೊಟ್ಟಿದ್ದೇವು
ಆಯ್ತು ಆಯ್ತು.
ಏನ ಯಾವಾಗ ಮಾಡ್ಬೇಕು
ಪೂರಾ
ಸುಳ್ಳು ಹೇಳ್ರಿ, ಎತ್ರದ ಕೂಲಿಗೆ
ಈಗಿಂದ.
ಒಟ್ಟು ಖರ್ಚಾಗ್ಯಾವ.
ಬರ್ರಿ, ಆದ್ರ ನಿಮ್ಗೆ ತೋರಿಸ್ತೇವ್ರಿ ನಮ್ಮ ಮಕ್ಳು ಎಷ್ಟಾವ ಎಷ್ಟಿಲ್ಲ ಹೇಳ್ರಿ ನೋಡೋಣ.
ಇಲ್ರಿ, ನನಗೆ ಜೀವ ಹಳಹಳಿ ಐತ್ರಿ. ಈ ಥರ ಒಂದು ನೀವು ಎಷ್ಟು ಕಷ್ಟಪಟ್ಟು ದುಡಿತೀರಿ, ಮನೆ ಮಠ ಇದ್ರ ಮ್ಯಾಗೆ ನಡೀತಾ.
ಇಲ್ಲ, ಇವ ಇದು ಏನು ಪ್ರಾಬ್ಲಮ್ ಇದೆ ನಮ್ಮ ಮ್ಯಾಗ ಬರ್ಬೇಡ್ರಿ. ಅವ್ರು ಹೇಳ್ಯಾರ ಇಸ್ಕೊ ಅಂತ ಹೇಳ್ಯಾರಿ,
ನಮ್ಗೆಲ್ಲ ಪರೇಶಾನಿ
ಹೌದು ಹೌದು.
ಇವ್ರು ಕೊಡ್ತೀವಿ ನಮ್ದೇನಿಲ್ಲ ಇದರಲ್ಲಿ, ನಮ್ದೇನು ಪಾತ್ರ ಇಲ್ಲ ಇದರಲ್ಲಿ.
ನಾವು ಕೆಲ್ಸಕ್ಕೆ ಬಂದೀವಲ್ರಿ ಸರ್. ನಾವ್ ಚಲೋ ಇದ್ರ ನಾವ್ ಯಾಕೆ ಬರ್ತಿದ್ದೇವ್ರಿ
ರೈಟ್ ರೈಟ್
ಅವ್ರು ಹೇಳೋದು.
ಇವ್ರು ಅವ್ರ ಕೈ ತಳಗಾರ ರೀ.
ಹೇಳ್ರಿ.
ಹೌದು ಹೌದು.
ಇವ್ರಿಗೆ ಅವ್ರ ಹೇಳಾನ, ಇವ್ರು ಬಂದು ನಮಗ್ ಕೇಳ್ತಾರ್ರಿ, ಇಸ್ಕೊಂಡ್ ಅವ್ರ ಕೈಲಿ.
ನಮ್ಗೆಲ್ಲ ಗಂಭೀರ ಅದ ರೀ. ನಮ್ ಮನೆಗಳು ನೋಡ್ಬರ್ರಿ, ನಾವು ಜೋಪಡ್ಯಾಗ ಇದ್ದೀವಿ. ಅಂತರ್ದಾಗ ಇಟ್ಟು ದುಡ್ದ್ರು ನಮ್ ದುಡ್ಡು ವಾಪಸ್ ತೊಗೊಂಡ್ರ ನಾ ಏನ್ ತಿಂದ್ ಬದುಕ್ಬೇಕ್ರಿ?
ಏನು ಮಾಲಕ್ರ ಹೆಸರು ಏನಂದ್ರಿ? S S Patil.
S S J S S Shrimant Patil.
ಪೂರಾ Shrimant Patil. ಹ್ಞೂ.
ಹೇಳ್ರಿ ನೋಡ.
ಕಾಯಕ ಸಂಸ್ಥೆದು ಸೆಕ್ಯೂರಿಟಿ Agency.
Security security agency.
ಹ್ಞೂ ಹ್ಞೂ.